ನಮಸ್ಕಾರ ವೀಕ್ಷಕರೇ, ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಬರೆಯದ ವಿಷಯವಿಲ್ಲ ಎಂಬಂತೆ ಮಹಾವಚನಕಾರ ಸರ್ವಜ್ಞ ತ್ರಿಪದಿಗಳ ಮೂಲಕ ಸಮಾಜ ತಿದ್ದುವ ಕಾಯಕ ಮಾಡಿದರು ಎಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಡಾಕ್ಟರ್ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ್ ಹೇಳಿದರು. ಇಲ್ಲಿನ ಶ್ರೀಮಠದ ದಾಸೋಹ ಭವನದಲ್ಲಿ ಕುಂಬಾರ ಸಮಾಜ ಹಮ್ಮಿಕೊಂಡ ಸರ್ವಜ್ಞ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕುಂಬಾರಿಕೆ ಕಾಯಕ ಮಾಡುವ ಈ ಸಮಾಜದವರು ಸಾಕಷ್ಟು ನೋವು ಸಂಕಟ ಅನುಭವಿಸುತ್ತಿದ್ದಾರೆ. ಸರ್ಕಾರದಿಂದ ಸಿಗಬಹುದಾದ ಎಲ್ಲ ಸೌಲಭ್ಯಗಳನ್ನು ನಾನು ಪ್ರಾಮಾಣಿಕವಾಗಿ ಮಾಡಿಸಿಕೊಡುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಮಾಜ ಮುಖಂಡರಾದ ಲಿಂಗರಾಜ್ ಕುಂಬಾರ್, ಮಹಾಂತೇಶ್ ಹನುಮನಾಳ್ ಸೇರಿದಂತೆ ಪ್ರಮುಖರು ಭಾಗವಹಿಸಿದ್ದರು. ಅಧ್ಯಕ್ಷತೆಯನ್ನ ಸಮಾಜದ ಅಧ್ಯಕ್ಷ ರುದ್ರಪ್ಪ ಕುಂಬಾರ್ ವಹಿಸಿದ್ದರು. ಶಿಕ್ಷಕಿ ವೀರಮ್ಮ ಕುಂಬಾರ್ ಕಾರ್ಯಕ್ರಮ ನಡೆಸಿಕೊಟ್ಟರು. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
ಈ ಒಂದು ಜಯಂತ್ಯೋತ್ಸವವನ್ನು ಸರ್ವಜ್ಞರು ಅಂದ್ರೆ ತ್ರಿಪದಿ ಕವಿಗಳು ಅಂತ ಹೇಳ್ತಾರೆ. ಸರ್ವಜ್ಞರು ಅಂದ್ರೆ ತ್ರಿಪದಿ ಕವಿಗಳು. ತ್ರಿಪದಿ ಅಂದ್ರೆ ಮೂರು ಸಾಲಿನಲ್ಲಿ 100 ಅರ್ಥಗಳನ್ನ ಕೊಡುವಂತಹ ಕವನಗಳನ್ನ, ವಚನಗಳನ್ನ ರಚಿಸಿ ಈ ಮಾನವ ಕುಲವನ್ನೇ ಉದ್ಧಾರ ಮಾಡಿದಂತಹ ಶ್ರೇಷ್ಠ ಕವಿ ನಿಜ ಶರಣರು ಅಂದ್ರೆ ಅದು ಸರ್ವಜ್ಞರು ಅನ್ನುವ ಮಾತನ್ನು ನಾವು ಇವತ್ತು ವೇದಿಕೆ ಮುಖಾಂತರ ಹೇಳಲಿಕ್ಕೆ. ಯಾಕಂದ್ರೆ ಒಂದು ಮಾತನ್ನು ಹೇಳ್ತಾರೆ, ವಿದ್ಯೆ ಕೊಡದ ತಂದೆ, ಬುದ್ಧಿ ಹೇಳದ ಗುರು, ವಿದ್ಯೆಯೋ ಎಲ್ಲಿಯೋ ಅನ್ನೋದನ್ನು ನೋಡುವಂತ ತಾಯಿ, ಈ ಮೂರು ಜನ ಕೂಡ ಆ ಜೀವನಕ್ಕೆ ಅವರು ವೈರಿಗಳು ಅಂತ ಅನ್ನೋ ಮಾತನ್ನ ಹೇಳ್ತಿರ್ತವ್ರು ಯಾರಾಗಿದ್ರೆ ಅದು ಸರ್ವಜ್ಞರು ಅನ್ನೋ ಮಾತನ್ನು ಇವತ್ತು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ವಿದ್ಯೆಯನ್ನು ಕೊಡಬೇಕಾಗಿರುವಂತ ಕೆಲಸ ತಂದೆ, ಮನೆಯಲ್ಲಿರುವಂತ ತಂದೆ ಕರ್ತವ್ಯ ಏನಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ಶಾಲೆಯಲ್ಲಿ ಗುರು ಬುದ್ಧಿ ಹೇಳ್ತಾರಲ್ಲ, ಶಾಲೆಯಲ್ಲಿ ಗುರು ಬುದ್ಧಿಯನ್ನು ಹೇಳದೇ ಇದ್ರೆ ಆ ಮಗು ಸುಧಾರಣೆ ಆಗುವುದಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ಅರ್ಪಿಸಿಕೊಂಡು ನಡೆಯುವಂಥದ್ದು ಹೇಗೆ ಅನ್ನೋದು. ಮತ್ತು ತಾಯಿ ಮಗನನ್ನ ಕಾಳಜಿ ಮಾಡದೆ ಮಗ ಊಟ ಮಾಡಿದ್ನೋ, ತಿನ್ನೋ, ಮಕ್ಕೊಂಡು ಇಲ್ಲ ಅನ್ನೋದನ್ನ ನೋಡದೇ ಇದ್ರೆ ಈ ಮೂರು ಜನ ಏನಾಗ್ತಾರೆ? ವೈರಿಗಳು ವೈರಿಗಳು ಶತ್ರುಗಳು ಆಗತ್ತೆ ಅನ್ನೋ ಮಾತನ್ನ ಬಹಳ ಸರಳವಾಗಿ ಅಚ್ಚ ಕನ್ನಡದಲ್ಲಿ ಯಾರಾದರೂ ಒಬ್ಬರು ಕವಿಗಳು ಇವತ್ತು ಕವನವನ್ನ ಮತ್ತು ವಚನಗಳನ್ನ ಬರೆದಿದ್ರೆ ಅದು ಸರ್ವಜ್ಞರು ಅನ್ನೋ ಮಾತನ್ನು ನಾವು ಒತ್ತಿ ಒತ್ತಿ ಹೇಳುವಂತಾಗಿದೆ. ಅವರ ಕವನಗಳು ವಚನಗಳು ಯಾವ ರೀತಿ ಇರುವಾಗ ಅಚ್ಚ ಕನ್ನಡದಲ್ಲಿ ಸರಳವಾಗಿ ಮನುಷ್ಯರಿಗೆ ಅರ್ಥವಾಗಬೇಕು. ಎಷ್ಟು ಸರಳವಾಗಿ ನೋಡಿ. ಆಮೇಲೆ ಮುಂದೆ ಒಂದು ಮಾತನ್ನ ಹೇಳ್ತಾರೆ, ಜಾತಿ ಹೀಗೆ ಹೀನನ ಮನೆ ಜ್ಯೋತಿತ ಹೀನ ಮನೆ ಎನ್ನುವ ಮಾತು. ಅಂದ್ರೆ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ನಾವು ಸುಮಾರು ಬಸವಣ್ಣನವರ ಕಾಲದಿಂದ ಅನೇಕ ಶರಣರನ್ನ ನೋಡಿದ್ದೀವಿ. ಸುಮಾರು 760ಕ್ಕೂ ಹೆಚ್ಚು ಶರಣರು ಈ ನಾಡಿನಲ್ಲಿ ಪ್ರತಿಯೊಂದು ಸಮುದಾಯವನ್ನ ಪ್ರತಿನಿಧಿಸುವಂತ ಇವತ್ತು ಕವಿಗಳು ನಮ್ಮಲ್ಲಿ ಬಂದು ಹೋಗಿದ್ದಾರೆ, ಶರಣರು ಬಂದು ಹೋಗಿದ್ದಾರೆ. ಅವರು ವಚನವನ್ನು ಬರೆದಿದ್ದಾರೆ. ಅಂದ್ರೆ ಯಾರು ಜಾತಿಯನ್ನು ಮಾಡ್ತಾರೆ, ಜಾತಿಯನ್ನ ಇವತ್ತು ಜಾತಿಯನ್ನ ಆಧರಿಸಿ ಮಾತಾಡ್ತಾರೆ, ಅದಕ್ಕೆ ಅವರಿಗೆ ಇವತ್ತು ತಕ್ಕ ಪಾಠವನ್ನು ಕಲಿಸಿದಂಥವರು ಅದು ನಮ್ಮ ಸರ್ವಜ್ಞರು ಅನ್ನೋ ಮಾತನ್ನು ಇವತ್ತು ನಾವು ಇಲ್ಲಿ ಒಪ್ಕೊಳ್ಬೇಕಾಗಿದೆ.